ದೊಡ್ಡಬಳ್ಳಾಪುರ ತಾಲೂಕು ನರಸಿಂಹನಹಳ್ಳಿ ಗ್ರಾಮದಲ್ಲಿ ವಾಸವಾಗಿರ್ತಾರೆ ವೆಂಕಟಪ್ಪ ಅನ್ನೋರು ಜಮೀನಲ್ಲಿ 43/1ರಲ್ಲಿ ಅಕ್ರಮವಾಗಿ ಇದೆ ಅಂತಂದು ಹೇಳ್ಬಿಟ್ಟು ಅಕ್ರಮವಾಗಿ ಬೆಳೆಯನ್ನು ನಾಶ ಮಾಡ್ತಾ ಇದ್ದಾರೆ. ತಾಲೂಕು ದಂಡಾಧಿಕಾರಿಗಳು ಕೂಡ ಇದನ್ನು ಗಮನ ಕೊಡಿಲ್ಲ. ತಿರ್ಗಾ ಕೃಷ್ಣ ಬೈರೇಗೌಡರು, ನಮ್ಮ ಕೃಷ್ಣ ಬೈರೇಗೌಡರು ಕಾಂಗ್ರೆಸ್ ಪಾರ್ಟಿನಾಗಿರ್ತಕ್ಕಂಥವರು, ಅವರು ಕೂಡ ಇವ್ರಿಗೆ ಗಮನ ಕೊಟ್ಟು ಈ ನಮಗೆ ಪರಿಹಾರ ಕೊಡಬೇಕು ಅಂತ ನಾನು ನನಗೆ ಬೇಡಿಕೆ ಮಾಡ್ತೀನಿ. ಬಟ್ ಅವರು ಇನ್ನೂ ಇಲ್ಲಿ ಹೆಚ್ಚಿನ ಜನ ನಮ್ಮೂರಿಂದ ಬೇರೆ ಕಡೆ ಬೇರೆ ಕಡೆಯಿಂದ ಜನ ತರಿಸಿ ದೌರ್ಜನ್ಯವಾಗಿ ದಬ್ಬಾಳಿಕೆಯಾಗಿ ಮೀಡಿಯಾವ್ರನ್ನ ಕರೆಸಿ ನಮ್ಮನ್ನು ಹಾಳು ಮಾಡ್ತಾ ಇದ್ದಾರೆ.
10 ಜನಕ್ಕೆ ಉಪಯೋಗ ಆಗೋವಂಥದ್ದೇ ಇದು. ಇವರು ಏನೇ ಹೇಳಲಿ ಏನೇ ಮಾಡಲಿ, ಆದರೆ ಒಂದು 10 ಜನಕ್ಕೆ ಉಪಯೋಗ ಆಗುತ್ತೆ. ಆದರೆ ಇನ್ನೊಂದು ಇದರಲ್ಲಿ ಇವ್ರು ಏನು ತಪ್ಪು ಮಾಡಿದ್ದಾರೆ ಅಂದರೆ, ಇವಾಗ ನಮ್ಮದು ಅಲ್ಲಿ ಜಮೀನಿದೆ, ನಮ್ಮದು 1 ಎಕರೆ ಇದೆ, ನಾನು ಅದ್ರಲ್ಲಿ ಬಿಟ್ಕೊಟ್ಟಿದ್ದೀನಿ. ನಾನು ಸಮಾಧಿ ಕೂಡ ತೆಗೆದು ಬಿಟ್ಕೊಡೋಕೆ ನಾನು ರೆಡಿ ಇದ್ದೀನಿ. ಆದ್ದರಿಂದ ಹಿಂದಕ್ಕಿರೋ ರೋಡನ್ನು ಕ್ಲಿಯರ್ ಮಾಡಿಕೊಡಿ. ನಾನು ಕೇಳ್ತಾ ಇರೋದು ಇಷ್ಟೇ. ನಾನು ಇನ್ನೇನು ಇವಾಗ ಹಿಂದಕ್ಕೂ ರೋಡ್ ಮಾಡಿಕೊಡಿ.
ಇಲ್ಲಿಂದ ಏನಾಯ್ತು?
ಆ ರೋಡು ಇವಾಗ ಅದು ರೋಡ್ ಮಾಡಿಕೊಟ್ರೆ ಇವಾಗ ನೀವು ಇವಾಗ ಈ ಪೀಳಿಗೆಗೆ ಓಕೆ, ಇದು ಇವ್ರಿಗೆ ಇದು ತಪ್ಪಾಗಿ ಅನಿಸ್ತಾ ಇದೆ. ಮುಂದೆ ಪೀಳಿಗೆ ಬರುತ್ತಲ್ಲ, ಅವ್ರಿಗೆ ಇದು ತುಂಬ ನೆನೆಸ್ಕೊತಾರೆ. ಈ ನೆನೆಸ್ಕೊಂಡು ಯಾವಾಗ ಇದು ಯಾರು ಮಾಡ್ತಿದ್ದಾರೋ ಆವಾಗ ಅವ್ರನ್ನ ನೆನೆಸ್ಕೊಂಡು ಒಳ್ಳೇದಾಗುತ್ತೆ. ಇದೇನು ಕೆಟ್ಟದ್ದೇನಂತ ಆಗ್ತಾ ಇಲ್ಲ. ನೀವು ನೋಡ್ತಾ ಇದ್ದೀರಾ ಇವಾಗ ರೋಡ್ ಏನು ಹೊಡಿತಾ ಇದ್ದಾರೋ, 8 ಅಡಿ ರೋಡೇ ಇರೋದು ಇದು, ಇನ್ನೇನು 20 ಅಡಿ ರೋಡ್ ಏನಿಲ್ಲ. ಆವಾಗ 1987ರಲ್ಲೇನೋ ಇದು ರೋಡ್ ಇತ್ತಂತೆ, ಮಹಾರಾಜರವರು ಇದರಿಂದ ರೋಡ್ ಇದೆ, ಬಟ್ ಕಾಲ್ದಾರಿ ಇದೆ. ಆ ಕಾಲ್ದಾರಿ ಇರೋವಾಗ ಇವ್ರೇನು ಮಾಡಿದ್ದಾರೆ, ಆವಾಗ 3 ಅಡಿ ದಾರಿ ಇತ್ತು. 3 ಅಡಿ ದಾರಿ ಇರಬೇಕಾದ್ರೆ ಇವಾಗ ಒಂದು 8 ಅಡಿ ವಿಸ್ತೀರ್ಣ ಆಗಿದೆ. ಈ ವಿಸ್ತೀರ್ಣ ಆಗಿರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ನನಗನ್ಸಿರೋ ಪ್ರಕಾರ ಗೌರ್ಮೆಂಟ್ ರೋಡ್ ಇದು, ಹೊಡಿಲಿ, ಅಷ್ಟು ಮಾತ್ರ ಹೇಳಕ್ಕೆ ನಾನು ಬಯಸ್ತೀನಿ. ಕಿರಣ್, ನಾಟ್ಸಿಮ್ನಹಳ್ಳಿ.
ನಾವಿಲ್ಲಿ ಬೆಳೆಯೋದು ವರ್ಷಕ್ಕೆ ಒಂದೇ ಬೆಳೆನೇ, ಅದು ರಾಗಿ ಬೆಳೆ ಮಾತ್ರ ಆಗಿರುತ್ತೆ. ಇಲ್ಲಿ ನಾವು ಅದು ಬೇಸಿಗೆ ಕಾಲದಾಗ ಬಂದು ರೋಡಾದ್ರೂ ಮಾಡಿದಿದ್ರು ತೊಂದರೆ ಆಗ್ತಿರ್ಲಿಲ್ಲ ನಮಗೆ. ಬಂದು ರಾಗಿ ಇವಾಗ ಚೆಲ್ಲಿದ್ದೀವಿ, ನೋಡ್ಬೋದು ಇಲ್ಲಿ ನೋಡಿ ಎಷ್ಟು ಬೆಳೆದಿದೆ ಅಂತ, ಇಷ್ಟು ನಷ್ಟ ಆಗುತ್ತಿದೆ ಅಂತ ಗೊತ್ತು. ಆದರೂ ಅವರು ಬಂದ್ಬಿಟ್ಟು ನಾವು ಇನ್ನೂ 3 ತಿಂಗಳು ಆದಮೇಲೆ ನೀವು ರೋಡ್ ಮಾಡ್ಕೊಳ್ಳಿ, ನಿಮ್ಮ ಅನುಮತಿ ನಿಮ್ದು ಮೇಲೆ ನೀವು ಮಾಡ್ಕೊಳ್ಳಿ ಅಂದರು. ಆದರೂ ಬಂದ್ಬಿಟ್ಟು ಇದೆಲ್ಲ ನಾಶ ಮಾಡ್ತಾರೆ. ನಮಗೆ ಇವಾಗ ಇದರಲ್ಲಿ ಬಂದು ನಾವು ಬೆಳೆಯೋದೇ ಇದರಲ್ಲಿಂದ, ತಿನ್ನೋದು ನಾವು ಇದರಿಂದನೇ, ಬೇರೆ ಕೆಲಸ ಇರಲ್ಲ ನಮಗೆ. ಕೂಲಿಯವರು ಕೂಲಿ ಮಾಡ್ಕೊಂಡು ತಿನ್ನೋರು ನಾವು. ಆದ್ರಿಂದ ಇವಾಗೆಲ್ಲ ನಾಶ ಮಾಡಿಬಿಟ್ಟವ್ರೆ ಅವರು. ನ್ಯಾಯ ಬೇಕೇ ಬೇಕು ನಮಗಿದು. ಯಾಕಂದರೆ ನಾವು ಇಲ್ಲಿ ಬಂದು ಒಬ್ಬನ ಕೇಳ್ಕೊತಾ ಇದೀವಿ. ನೆನ್ನೆ ಆರೇ ಬಂದಿದ್ರು, ಪಿ ಎಲ್ಲರೂ ಬಂದಿದ್ರು, ಅವ್ರ ಹತ್ರ ಕೇಳ್ಕೊಂಡ್ವಿ. ಆಯಿತು, ಆಮೇಲೆ ಬಂದು ನಿಮ್ಗೇನೋ ಮಾತಾಡಿ ಮಾಡ್ಕೊಡ್ತೀವಿ ಅಂದರು. ಇವಾಗ ನೋಡಿದ್ರೆ ಬಂದು ಎಲ್ಲ ಯಾರ್ಯಾರನ್ನ ಕರ್ಕೊಂಡ್ ಬಂದ್ಬಿಟ್ಟು ಎಲ್ಲ ದಾರಿಗಳೆಲ್ಲ ಹೊಡೆದಾಕವ್ರೆ. ಆದ್ರಿಂದ ನಮ್ಗೇನು ರಾಗಿ ನೋಡಿ, ನಾವು ಸುಳ್ಳು ಹೇಳ್ತಿಲ್ಲ, ಇಲ್ಲಿ ಬೆಳೆದಿರೋದೆಲ್ಲ ನಾಶ ಆಗ್ತಾ ಇದೆ. ಇಲ್ಲಿ 3 ತಿಂಗಳಾದ್ಮೇಲೆ ಮಾಡ್ಕೊಂಬೋದಿತ್ತಲ್ಲ ಬಂದ್ಬಿಟ್ಟು. ಆದ್ರಿಂದ ನಮಗೆ ಪ್ರತಿ ಇದು ನ್ಯಾಯ ಬೇಕೇ ಬೇಕು. ಎಲ್ಲಿಗೆ ಬೇಕಾದ್ರೂ ಇಲ್ಲೇ ನಾವು ಬರ್ತೀವಿ, ಹೋರಾಟ ಮಾಡ್ತೀವಿ.
ಸರ್, ಮೊದಲಿಂದ ಸರ್ವೇರೆಲ್ಲ ಬಂದಿದ್ರು, ಸರ್ವೆ ಖರ್ಚು ಮಾಡವ್ರೆ. ಫಸ್ಟ್ ಪಾಯಿಂಟಿಂದ ಬಿಟ್ಬಿಟ್ಟು ಸೆಂಟ್ರಲ್ಲೇ ಮಾಡ್ಕೊಂಡು ಬರ್ತಾರೆ ಸರ್. ಅನ್ಯಾಯ ಸರ್ ಅದು. ಲಾಸ್ಟಲ್ಲಿ ಇನ್ನೊಂದು ದಾರಿ ಇದೆ, ಅದು ಕಟ್ ಮಾಡೋರು. ಈಗ ಸೆಂಟ್ರಲ್ ಮಾತ್ರ ಬೇಕಾಗೆ ಮಾಡ್ತಾರೆ ಇದು. ರಾಜಕಾರಣಿ ಎಲ್ಲ ಸೇರ್ಕೊಂಡು ಈ ಥರ ಮಾಡ್ತಾರೆ ಸರ್. ದೌರ್ಜನ್ಯ ಮೇಲೆ ಕೆಲಸ ಇದು, ಬೆಳೆ ನಷ್ಟ ಆಗ್ಬಿಡುತ್ತೆ. ಹಾಂ, ಅದು ಅಧ್ವಾನ ಆಗಿ ಸರ್. ನಾವು ಕೇಳ್ಕೊಂಡಿದ್ವಿ, ನಿನ್ನೆಲ್ಲ ಪರಿಶೀಲನೆ ಮಾಡೋರು ಅವರು ಒಂದು ಅಷ್ಟು ಟೈಮು ಕೊಟ್ಟು ಹೋಗಿದ್ರು. ಅಂಥದ್ರಲ್ಲಿ ಹೊಡೆದು ಎಲ್ಲ ಹಾಳು ಮಾಡಿರ್ತಾರೆ ಸರ್. ನಮಗೆ ಫಸ್ಟ್ ಪಾಯಿಂಟ್ ಮಾಡಬೇಕು ಇವಾಗ ಅವರು. ಇವಾಗ ಸೆಂಟ್ರಲ್ ಮಾಡಿದಿಲ್ಲ, ಫಸ್ಟ್ ಅಲ್ಲಿ ಅಲ್ಲಿಂದ ತೊಗೊಂಡ್ಬರ್ಬೇಕು, ಸ್ಟಾರ್ಟಿಂದ ಮಾಡಿ.
ಒಟ್ನಾಗಿ ಇವರು ಮಾಡಿರೋದು ಸರ್ಕಾರಿ ಜಾಗನೇ ಅಲ್ಲ, ಇದು ಸರ್ಕಾರಿ ಜಾಗನೇ.
ಹಾಂ, ತಪ್ಪಿದು ಸರ್ಕಾರ ಇದೆ. ಫಸ್ಟ್ ಪಾಯಿಂಟ್ ಎಲ್ಲಿ ಮಾಡಿದ್ರೆ ಅಲ್ಲಿಂದ ಬರಬೇಕು ಇದು.
ಅಂದ್ರೆ ಇವಾಗ ಏನ್ ರೋಡ್ ಮಾಡಿದಾರೋ ಅದು ಅಲ್ಲ ಬೆರೆಸ್ಬೇಕು.
ಅದು ಬೆರೆಸ್ಬೇಕು ಇಲ್ಲಿ. ಹಾಂ,
ಇವಾಗ ಮಾಡಿರೋದನ್ನು ಸರ್ಕಾರಿ ಜಾಗನೇ ತಾನೆ?
ಸರ್ಕಾರಿ ಜಾಗನಂತ ಹೇಳ್ತಾವ್ರೆ. ನಾವು ಇದು ಮತ್ತೆ ರಿಯಾಕೇಶನ್ ಹಾಕೊಂತೀವಿ, ರೀಸರ್ವೆ ಹಾಕೊಂತೀವಿ. ಇದು ನಮ್ಗೆ ಗೊತ್ತಿಲ್ಲ, ಅವ್ರು ಓನಾಗಿ ಮಾಡಿಸ್ಕೊಂಡಿರೋದು ಇದು. ಇದು ನಮ್ಮ ಸರ್ವೆ ಮಾಡೋಕೆ ನಮ್ಗೆ ಯಾರಿಗೂ ಹೇಳಿಲ್ಲ ಅವರು. ಅವರೇ ಬಂದು ಓನಾಗಿ ಮಾಡಿಸ್ಕೊಂಡಿರೋದು ಇದು. ಹಾಂ, ಅದು ಮಾಡಿಸ್ಕೊಂಡಿದ್ದು, ಓನಾಗಿ ಮಾಡಿಸ್ಕೊಂಡಿದ್ದು. ನಾವು ರೀಸರ್ವೆಗೆ ಹಾಕ್ತೀವಿ.
ಒಟ್ಟಾಗಿ ಸರ್ಕಾರಿ ಜಾಗನೇ ಮಾಡ್ತಾ ಇರೋದು, ಬಟ್ ನಿಮ್ಗೆ ಕಾಲಾವಕಾಶ ಕೊಡ್ಬೇಕಾಗಿತ್ತು.
ಹಾಂ, ಕಾಲಾವಕಾಶ ಕೊಡ್ಬೇಕಾಯ್ತು. ಮನೆಯೆಲ್ಲ ಸರ್ಕಾರಿ ಅಧಿಕಾರಿಗಳೆಲ್ಲ ಸರ್ ಕೇಳ್ಕೊಂಡಿದ್ವಿ. ಕೇಳಿದ್ರು ದೌರ್ಜನ್ಯ ಮೇಲೆ ಬಂದು ಇದು ಕೆಲಸ ಮಾಡ್ತಾರೆ. ನಮ್ಗೇನು ಬೇಕು ಇವಾಗ?
ನಿಮ್ಮ ಹೆಸರು?
ಗಂಗಾಧರಪ್ಪ ಅಂತ. ಫಸ್ಟ್ ಪಾಯಿಂಟ್ ಏನು ಮಾಡೋರು ಸರ್ಕಾರಿ ಅಧಿಕಾರಿ ಬಂದು ಅಲ್ಲಿಂದ ಮಾಡಿಸ್ಬೇಕು ಇವಾಗ. ಇದು ಸೆಂಟ್ರಲ್ ಬಿಟ್ಟೋದ್ರೆ ನಾವು ಅಧಿಕಾರಿ ಮೇಲೆ ನಾವು ಹೋರಾಟ ಮಾಡೋಕೆ ರೆಡಿಯಾಗಿದ್ದೀವಿ.
ಆಯ್ತು.
ನಕಾಶೆಯಲ್ಲಿ ರೋಡು ತಹಶೀಲ್ದಾರ್ ಸಾಹೇಬರು ಮತ್ತು DT ಅವರು ಮತ್ತು VA Chandrashekhar ಅವರು ಬಂದು ಮಾಡ್ತಾ ಇದ್ದಾರೆ.
ಇದೆಲ್ಲ ಬಿಟ್ಬಿಟ್ಟಾರ, ಹಳೆ ರೋಡ್ ಅಲ್ಲ, ಹಳೆ ರೋಡ್ ಬಿಟ್ಬಿಟ್ಟಾರೆ, ಹೊಸ ರೋಡ್ ಮಾಡೋರು ಇವಾಗ.
ಸರಿ ಇದೆ ಇದು.
ಹಾಂ, ಸರಿ ಇಲ್ಲ ಇದು.
100% 100% ಸತ್ಯ ಇದು.
ಮಾಡಿರ್ತಾರೆ, ನಾವು ತಿರ್ಗಿ ಸರ್ವೇರಕ್ಕೆ ಹಾಕ್ತೀವಿ. ಸರಿ ಇದೆ ಅಂತ ಅವ್ರು ಸರಿ ಇಲ್ಲ ಅಂತ
ಅವ್ರು ನೀವು ಸರಿ ಇಲ್ಲ ಅಂತ ಹೇಳ್ತೀರಾ, ಅವ್ರು ಸರಿ ಇಲ್ಲ.
ಅವ್ರ ಜಮೀನಲ್ಲಿ ಅವರು ಮಾಡ್ಕೊಂತ ಇದ್ದಾರೆ, ಅವರು ಸರಿ ಅಂತ ಹೇಳ್ತಾರೆ. ಬಟ್ ರೂಲ್ಸ್ ಪ್ರಕಾರ, ಕಾನೂನು ಬಾಹಿರ ಇದು.
ಬೇರೆ ಕಡೆ ದಾರಿ ಇರೋದು, ಬೇರೆ ಕಡೆ ದಾರಿ ಇರೋದು.
ಕಾನೂನು ಪ್ರಕಾರವಾಗಿ ರೋಡ್ ಮಾಡ್ತಾ ಇದ್ದಾರೆ ತಹಶೀಲ್ದಾರ್ ಸಾಹೇಬರು. ಅವ್ರ ಮೆಚ್ಚುಗೆ ಇದೆ, ಅವರು ಮೆಚ್ಕೋಬೇಕಂತ ಕೆಲಸ.
ಅಲ್ಲಿ ಪಾಯಿಂಟ್ ಮಾಡಿದ್ ಫಸ್ಟ್ ಅಲ್ಲಿ ಊರ್ ಮಕ್ಕಳಾಗ ಮಾಡಿರೋದು. ಅಲ್ಲಿ ಪಾಯಿಂಟ್ ಬಿಟ್ಟು ಪಾಯಿಂಟ್ ದಾರಿ ಬರ್ಬೇಕು ತಾನೆ, ಸೆಂಟ್ರಲ್ ಮಾಡ್ತಾರೆ ಇದು.
ಭೀಮಸೇನೆಯ ರಾಜ್ಯ ಕಾರ್ಯದರ್ಶಿ ಮಹೇಶ್ ಆದಂಥ ನಾನು ಏನಪ್ಪ ಹೇಳೋದಂದರೆ, ನಮ್ಮ ಸಂಘಟನೆಯಿಂದ ನರಸಿಂಹಳ್ಳಿ ಗ್ರಾಮದಿಂದ ಕಾವಲಹಳ್ಳಿ ಗ್ರಾಮಕ್ಕೆ ನಕಾಶೆ ದಾರಿ ಒತ್ತುವರಿಯಾಗಿತ್ತು ಅಂತ ಹೇಳ್ಬಿಟ್ಟು ತಹಶೀಲ್ದಾರ್ ಮೇಡಮ್ ಅವರಿಗೆ ನಾವು ಒಂದು ರಿಕ್ವಿಸಿಷನ್ ಲೆಟರ್ ಕೊಟ್ಟಿದ್ವಿ. DC ಸಾಹೇಬರು ಕೂಡ ಕೊಟ್ಟಿದ್ವಿ, ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರು ಕೂಡ ಒಂದು ಕೊಟ್ಟಿದ್ವಿ. ಅದ್ರ ಪ್ರಕಾರ ಬಂದು ನರಸಿಂಹಳ್ಳಿ ಗ್ರಾಮಕ್ಕೆ ಬಂದು ರಸ್ತೆ ತೆರವನ್ನು ಮಾಡಿರ್ತಾರೆ. ಇವತ್ತು JCB ಮುಖಾಂತರ ಎಲ್ಲ ಬಂದು ರಸ್ತೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಎಲ್ಲ ಸರ್ಕಾರಿ ಅಧಿಕಾರಿಗಳು, ವಿಶೇಷವಾಗಿ ತಹಶೀಲ್ದಾರ್ ಅವರಿಗೆ ಮತ್ತು DC ಸಾಹೇಬರಿಗೆ, ಪೊಲೀಸ್ ಸಿಬ್ಬಂದಿಗೆ, ಸರ್ವೆ ಡಿಪಾರ್ಟ್ಮೆಂಟ್ ಅವರಿಗೆ ಎಲ್ಲರಿಗೂ ನಮ್ಮ ಸಂಘಟನೆ ಪರವಾಗಿ ಮತ್ತು ನಮ್ಮ ಮಲ್ಲಪ್ಪನವರ ಪರವಾಗಿ ಅವರಿಗೆಲ್ಲರೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
ನರಸಿಂಹನಹಳ್ಳಿ ಗ್ರಾಮ ತುಗರಹಳ್ಳಿ ನರಸಿಂಹನಹಳ್ಳಿ ಗ್ರಾಮದಿಂದ ಕಾವಲಹಳ್ಳಿ ಗ್ರಾಮಕ್ಕೆ ನಕಾಸೆದಾರಿ ಅರ್ಜಿ ಕೊಟ್ಟಿದ್ವಿ ನಾವು. ತಹಸೀಲ್ದಾರ್ ಮೇಡಮ್ಗೆ ಅರ್ಜಿ ಕೊಟ್ಟಿದ್ವಿ. ಆ ಅರ್ಜಿ ಅಂತೆ ನಮಗೆ ಎಲ್ಲ ಒತ್ತುವರಿಯನ್ನು ಓಪನ್ ಮಾಡಿ ಕೊಟ್ಟಿದ್ದಾರೆ. JCB ಮುಖಾಂತರ ಮಾಡಿ ಎಲ್ಲ ಅಧಿಕಾರಿಗಳು ಬಂದು ಇಲ್ಲಿ ರಸ್ತೆ ಮಾಡಿ ಕೊಡ್ತಾ ಇದ್ದಾರೆ. JCB ಮುಖಾಂತರ ರಸ್ತೆ ಮಾಡಿ ಕೊಡ್ತಾ ಇದ್ದಾರೆ. ಅವರಿಗೆಲ್ಲ ಧನ್ಯವಾದಗಳು.
ಅಲ್ಲ, ಹಂಗೆ ಹಂಗೆ ಹೋಗ್ತಾರೆ. JCB ಕೆಳಗೆ ಸಿಕ್ಕಿ ಹಾಕೊಂಡ್ರೆ. ಓ.
ಓ.
ಸ್ಟಾರ್ಟ್ ಮಾಡ ಅಪ್ಪೆ.
ಏ ಪಿ ಪಿ ಬೇಡ, ಸುಮ್ಮನೆ ಏನು ಹೆಚ್ಚು ಕಡಿಮೆ ಆಯಿತು ಅಂತಂದ್ರೆ ಯಾಕ?
ಭೀಮ್ ಬಂಧುಗಳೇ, ಏನಿವತ್ತು ಕರ್ನಾಟಕ ಭೀಮಸೇನೆ ಬಂದು ನಕಾಸೆ ಅವರು ರೋಡ್ನ ತೆರವು ಒತ್ತುವರಿ ಮಾಡ್ಕೊಂಡಿದ್ರು. ಇವತ್ತು ನಮ್ಮ ಗ್ರಾಮದಲ್ಲಿ ಆದಂತಹ ಹಿರಿಯ ಮುಖಂಡರಾದ ವೆಂಕಟಪ್ಪನವರು ಮತ್ತು ಇವ್ರ ಸಮ್ಮುಖದಲ್ಲೆಲ್ಲನೂ ಇವತ್ತು ನಕಾಸೆ ರೋಡ್ನ ತೆರವುಗೊಳಿಸಿದ್ದಾರೆ ಮತ್ತು ಗ್ರಾಮದಲ್ಲೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಏನು ಈ ನಕಾಸೆ ರೋಡು ಯಾವತ್ತಿತ್ತೋ, ಇದು ಬಹಳ ವರ್ಷಗಳಿಂದನೂ ಭೂಗಳರು ಜಮೀನುಗಳು ತಗೊಂಡು ಒತ್ತುವರಿ ಮಾಡ್ಕೊಂಡಿದ್ರು. ಕೆಲವು ರೈತರಿಗೆ ಓಡಾಡೋಕ್ಕೆ ಭಾರಿ ತೊಂದರೆ ಆಗ್ತಾಯಿತ್ತು. ಮಲ್ಲಪ್ಪ ಅನ್ನೋರು ಅರ್ಜಿ ಕೊಟ್ಟು ನಮ್ಮ ಗಮನಕ್ಕೆ ತಂದಾಗ, ನಮ್ಮ ಸಂಘಟನೆಯವ್ರ ಗಮನಕ್ಕೆ ತಂದಾಗ, ಇವತ್ತು ನಾವು ಸಂಘಟನೆ ಮುಖಾಂತರ ಅಧಿಕಾರಿಗಳನ್ನ ಕೈ ಜೋಡಿಸ್ಕೊಂಡು ಸುಮಾರು 3 ತಿಂಗಳಿಂದ ಹೋರಾಟ ಮಾಡಿಕೊಂಡು ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲನೂ ಸ್ಪಂದಿಸಿದ್ದಾರೆ. ಅವರಿಗೆಲ್ಲ ಅಧಿಕಾರಿಗಳಿಗೂ ಮತ್ತು ನಮ್ಮ ಗ್ರಾಮಸ್ಥರಿಗೂ ವಂದನೆಗಳು ಹೇಳ್ತಾ ನಾನು ಈ ಎರಡು ಮಾತು ಮುಗಿಸ್ತೀನಿ. ಜೈ.